ನಾಗಮೋಹನ್ ದಾಸ್ ವರದಿ ವೈಜ್ಞಾನಿಕವಾಗಿಲ್ಲ, ಮತ್ತು ಅದನ್ನು ಪುನರ್ ಪರಿಶೀಲಿಸಬೇಕು, ಪುನರ್ ವಿಂಗಡಣೆ ಮಾಡಬೇಕು, ಮೀಸಲಾತಿ ತಮಗೆ ಬೇಕು, ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಹೆಚ್ಚಿರಬೇಕು ಅಂತ ಎಲ್ಲರೂ ಕೇಳಿದ್ದಾರೆ. ಅಧಿಕಾರ ವಂಚಿತರಿದ್ದಾರಲ್ಲ ಅವರಿಗೆ ಆದ್ಯತೆ ಕೊಡಬೇಕು ಅಂತ ಹೇಳುತ್ತೆ. ಹಿಂದುಳಿದಿರೋದು ಅಂದರೆ ಅದು ಒಂದು ರೀತಿಯ ಸೈಕಲಾಜಿಕಲ್ ಫೀಲಿಂಗ್. ಈ ಹಿಂದುಳಿದ ಜಾತಿಗಳಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನಾವು ಸೃಷ್ಟಿ ಮಾಡಬೇಕಾಗುತ್ತೆ. ಆದರೆ ಹೊಲೆಯರು ಇವತ್ತು ಸಂಪೂರ್ಣವಾಗಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಈ ಜಾತಿ ಅಂತಕ್ಕಂಥ ಕಳಂಕದಿಂದ ಹೊರಗೆ ಬಂದಿದ್ದಾರ, ಅಸ್ಪೃಶ್ಯತೆಯಿಂದ ಹೊರಗೆ ಬಂದಿದ್ದಾರ? ಕರ್ನಾಟಕದ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಬಂಧುಗಳೇ, ಈ ನಮ್ಮ ಭೀಮ್ ಮಾರ್ಗ ಸುದ್ದಿವಾಹಿನಿಯನ್ನು ನಿರಂತರವಾಗಿ ಬೆಂಬಲಿಸ್ರಿ ಮತ್ತು ಸಬ್ಸ್ಕ್ರೈಬರ್ಸ್ ಆಗಿ ಅಂತ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಬಂಧುಗಳೇ, ಕಳೆದ 30-32 ವರ್ಷಗಳಿಂದ ನಡೆದಂಥ ಒಳ ಮೀಸಲಾತಿ ಹೋರಾಟವು ಒಂದು ಸಮಾಧಾನಕರ ಹಂತವನ್ನು ತಲುಪಿದೆ. ಸರ್ಕಾರ ಸಹಿತ ನೋಟಿಫಿಕೇಷನ್ ಮಾಡಿದೆ. ಮತ್ತು ಯಥಾ ಪ್ರಕಾರ ಅಲ್ಲಲ್ಲಿ ಸ್ವಲ್ಪ ಅಸಮಾಧಾನಕರ ಧ್ವನಿಗಳು ಬರ್ತಾ ಇದೆ. ಯಾವುದೇ ಒಂದು ವರದಿ ಇಲ್ಲಿ ತನಕ ಯಾವುದೇ ಆಯೋಗ ಕೊಟ್ಟರು ಸರಿ, ಅದು ಎಲ್ಲರನ್ನೂ ತೃಪ್ತಿಪಡಿಸಿಲ್ಲ. ನಿರಂತರವಾಗಿ ಅಲ್ಲಲ್ಲಿ ಅತೃಪ್ತಿ, ಅಸಮಾಧಾನ ಇದ್ದೇ ಇರುತ್ತೆ. ಹಾಗೆ ಇದರಲ್ಲೂ ಸ್ವಲ್ಪ ಅಸಮಾಧಾನ ಅಲ್ಲಲ್ಲಿ ಇದೆ. ಈಗ ಅದರ ವಿವರಗಳಿಗೆ ನಾನು ಹೋಗೋದಿಲ್ಲ. ಭಾಳ ಮುಖ್ಯವಾಗಿ ಕಳೆದ 1-1.5 ತಿಂಗಳಿಂದ ನಡೆದಂಥ ಹೋರಾಟಗಳು ಮತ್ತು ಅಲ್ಲಲ್ಲಿ ನಡೆದಂಥ ಪ್ರತಿಭಟನೆಗಳು ಇದೆಲ್ಲ ನಾವು ನೋಡ್ತಾ ಬಂದಿದ್ದೀವಿ. ಇದರಲ್ಲಿ ನಾವು ಗಮನಿಸಬೇಕಾದ್ದು ಏನಂತ ಹೇಳಿದ್ರೆ, ಮೀಸಲಾತಿ ಜಾರಿ ಆಗಲೇಬೇಕು, ಒಳ ಮೀಸಲಾತಿ ಅಂತ ಹೋರಾಟಗಳು ಭಾಳ ಮುಖ್ಯವಾಗಿ ಮಾದಿಗರಿಂದ ನಡೀತು. ಕೆಲವರು ಅದನ್ನು ಭಾಳ ಮೌನವಾಗಿ ವಿರೋಧಿಸಿದ್ರು, ಕೆಲವರು ಬಹಿರಂಗವಾಗಿ ವಿರೋಧಿಸಿದ್ರು, ಮತ್ತು ಕೆಲವರು ಮೌನವಾಗಿ ಬೆಂಬಲಿಸಿದ್ರು. ಇದೆಲ್ಲ ನಾವು ನೋಡಿದ್ದೀವಿ. ಇಲ್ಲಿ ನನಗೆ ತಿಳ್ಕೊಬೇಕಾದ್ದೇನೆಂದರೆ, ಈ SC, ST, OBCಗಳಿಗೆ ಮೀಸಲಾತಿ ಕೊಡೋದಕ್ಕೆ ಕಾರಣವೇನು ಮತ್ತು ಮೀಸಲಾತಿಯ ನಿಜವಾದ ಉದ್ದೇಶ ಏನು? ಈ ವಿಚಾರದಲ್ಲಿ ಸ್ವಲ್ಪ ಸ್ಪಷ್ಟತೆ ನಮಗೆ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ, ಇಲ್ಲಿ ಹೊಲೆಯರಾಗಲಿ, ಮಾದಿಗರಾಗಲಿ, ಬೋವಿ ಲಮಾಣಿಗಳಾಗಲಿ, ಕೊರಚ ಕೊರಂಬರಾಗಲಿ ತಮ್ಮ ಪಾಲಿನ ಮೀಸಲಾತಿ ತಮಗೆ ಬೇಕು, ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಹೆಚ್ಚಿರಬೇಕು ಅಂತ ಎಲ್ಲರೂ ಕೇಳಿದ್ದಾರೆ. ಯಾರೂ ಕಡಿಮೆ ಆಗಬೇಕಂತ ಯಾರೂ ಬಯಸೋದಿಲ್ಲ, ಎಲ್ಲರೂ ಹೆಚ್ಚಿರ್ಬೇಕಂದ್ರೆ ಬಯಸ್ತಾರೆ. ಹಾಗೆಯೇ ಕಳೆದ 18ನೇ ತಾರೀಕು, ಆಗಸ್ಟ್ 18ನೇ ತಾರೀಕು ಬೆಂಗಳೂರಲ್ಲಿ ಒಂದು ಬೃಹತ್ ಪ್ರತಿಭಟನೆ ಬಲಗೈ ಸಮುದಾಯಗಳಿಂದ ನಡೀತು. ನಾಗಮೋಹನ್ ದಾಸ್ ವರದಿ ವೈಜ್ಞಾನಿಕವಾಗಿಲ್ಲ, ಮತ್ತು ಅದನ್ನು ಪುನರ್ ಪರಿಶೀಲಿಸಬೇಕು, ಪುನರ್ ವಿಂಗಡಣೆ ಮಾಡಬೇಕು ಅಂಥೇಳಿ ದೊಡ್ಡ ಹೋರಾಟ ನಡೀತು. ಆ ಹೋರಾಟದಲ್ಲಿ ಭಾಗವಹಿಸಿದ್ದಂಥ ಪ್ರಮುಖರು, ಬುದ್ಧಿಜೀವಿಗಳು, ಸರ್ಕಾರಿ ನೌಕರರು, ಹಿರಿಯ ಅಧಿಕಾರಿಗಳು ಎಲ್ಲರೂ ಏನು ಡಿಮ್ಯಾಂಡ್ ಮಾಡ್ತಾಯಿದ್ದಾರೆ ಅಂದರೆ, ನಮ್ಮ ಜನಸಂಖ್ಯೆ ಭಾಳ ಹೆಚ್ಚಿದೆ, ಆದರೆ ಇವರು ಕಡಿಮೆ ತೋರಿಸಿದ್ದಾರೆ. ಆ ಕಾರಣದಿಂದಾಗಿ ನಮಗೆ 5% ಕೊಟ್ಟಿದ್ದಾರೆ. ನಮ್ಗೆ ನಿಜವಾಗ್ಲೂ ಬರಬೇಕಾದ್ರೆ 7-8% ಬರಬೇಕು. ಅಷ್ಟು ಮಟ್ಟಿಗೆ ನಮಗೆ ಸಿಗಬೇಕಾಗಿದೆ. ಯಾಕಂದರೆ ಅಷ್ಟು ದೊಡ್ಡ ಜನಸಂಖ್ಯೆ ನಮ್ಮದಿದೆ. ನಮ್ಮಲ್ಲಿದ್ದಂಥ ಜನಸಂಖ್ಯೆಯನ್ನು ಮಾದಿಗರ ಗುಂಪು ಸೇರಿಸಿದ್ದಾರೆ ಅಥವಾ ಈ ಕಡೆ ಬೋವಿ ಲಮಾಣಿಗಳ ಜೊತೆ ಸೇರಿಸಿದ್ದಾರೆ ಅಂತಕ್ಕಂಥ ಮಾತುಗಳು ನಿರಂತರವಾಗಿ ಕೇಳಿ ಬಂತಲ್ಲಿ. ಇಲ್ಲಿ ನಮ್ಮ ಮೀಸಲಾತಿ ಪ್ರಮಾಣ ಎಷ್ಟು ಬರಬೇಕು ಅನ್ನೋ ಕಡೆ ನಾವು ಭಾಳ ಗಮನ ಇಟ್ಟು, ಅದು ನಮ್ಮ ಹಕ್ಕು, ನಮ್ಗೆ ಇಷ್ಟು ಬರಬೇಕು ಅಂತ ಪಾಲನ್ನ ಹೆಚ್ಚು ಕೇಳಿದ್ದು ಒಂದು ಕಡೆ. ಆದರೆ ನನ್ನ ಪ್ರಶ್ನೆ ಏನಂದ್ರೆ, ನೀವು ಪಾಲನ್ನು ಹೆಚ್ಚು ಯಾಕೆ ಕೇಳ್ತಾ ಇದ್ದೀರಾ? ರಿಸರ್ವೇಷನ್ ನಿಮ್ಗೆ ಹೆಚ್ಚು ಬರಬೇಕಂದು ಯಾಕೆ ಕೇಳ್ತಾ ಇದ್ದೀರಾ? ಯಾವ ಕಾರಣಕ್ಕಾಗಿ ಕೇಳ್ತಾ ಇದ್ದೀರಾ? ಹೆಚ್ಚು ಪಾಲು ಬಂದ ತಕ್ಷಣ ನಿಮ್ಮ ಸಮಾಜ ಉದ್ಧಾರ ಆಗ್ಬಿಡ್ತದ, ಸಮಾಜದಲ್ಲಿ ಭಾಳ ದೊಡ್ಡ ಬದಲಾವಣೆ ಆಗ್ಬಿಡ್ತದ? ಇದು ನಾವು ಗಮನಿಸಬೇಕಾಗಿದೆ. ನಾವು ಕಳೆದ 75 ವರ್ಷಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ರಿಸರ್ವೇಷನ್ ಸಿಕ್ಕಲಿಲ್ಲ ಅಂದರೂ ಸಹಿತ ಕನಿಷ್ಠ ಒಂದು 60-70% ಮೀಸಲಾತಿ ನಮಗೆ ಸಿಕ್ಕಿದೆ. ಹೆಚ್ಚಿಗೆ ಹೊಲೆಯರು, ಬೋವಿ ಲಂಬಾಣಿ, ಮಾದಿಗರು ಮೀಸಲಾತಿಯನ್ನು ಪಡೆದಿದ್ದಾರೆ. ಇದರಿಂದಾಗಿ ಹೊಲೆಯರಲ್ಲಾಗಲಿ, ಮಾದ್ರಲ್ಲಾಗಲಿ, ಸಮಗಾರರಲ್ಲಾಗಲಿ, ಡೋಹರಲ್ಲಾಗಲಿ, ಕೊರಚ ಕೊರಮರಲ್ಲಾಗಲಿ, ಬೋವಿ ಲಂಬಾಣಿಗಳಲ್ಲಾಗಲಿ ಆ ಸಮಾಜಗಳು ಇವತ್ತು ಸಶಕ್ತರಾಗಿದ್ದಾರಾ? ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡಿದ್ದಾರಾ? ಬೇರೆ ಯಾವ್ದು ಬೇಡ, ಹೊಲೆಯರದೇ ತಗೋಣ. ಅತಿ ಹೆಚ್ಚು ಮೀಸಲಾತಿಯನ್ನು ಪಡೆದಿರೋದು ಹೊಲೆಯರೇನೆ. ಮತ್ತು ಇವರು ಅಂಬೇಡ್ಕರ್ವಾದಿಗಳಂತೇಳಿ ಭಾಳ ಕ್ಲೈಮ್ ಮಾಡ್ಕೋತಾ ಇದೀವಿ ನಾವು. ಆದರೆ ಹೊಲೆಯರು ಇವತ್ತು ಸಂಪೂರ್ಣವಾಗಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಈ ಜಾತಿ ಅಂತಕ್ಕಂಥ ಕಳಂಕದಿಂದ ಹೊರಗೆ ಬಂದಿದ್ದಾರಾ, ಅಸ್ಪೃಶ್ಯತೆಯಿಂದ ಹೊರಗೆ ಬಂದಿದ್ದಾರಾ, ನಾವು ನೋಡಬೇಕಾಗಿದೆ. ಅದು ಬಂದಿಲ್ಲ ಅನ್ನೋದಾದರೆ, ಹಾಗಾದರೆ ಮೀಸಲಾತಿ ಉಂಟು ಮಾಡಿರ್ತಕ್ಕಂಥ ಪರಿಣಾಮ ಏನು? 75 ವರ್ಷದಲ್ಲಿ ಮೀಸಲಾತಿ ತಗೋತಾ ಇದೀವಲ್ಲ, ಇದರಿಂದ ಆಗಿರ್ತಕ್ಕಂಥ ಪರಿಣಾಮ ಏನು? ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1955ರಲ್ಲಿ ಕಾಕಾ ಕಾಲೇಲ್ಕರ್ ಮೊದಲ ಹಿಂದುಳಿದ ಆಯೋಗದ ಅಧ್ಯಕ್ಷರವರು, ಅವರೊಂದು ಪ್ರಶ್ನೆ ಕೇಳ್ತಾರೆ, ಮೀಸಲಾತಿ ಕೊಡೋದ್ರಿಂದ ಹಿಂದುಳಿದವರೆಲ್ಲ ಮುಂದೆ ಬಂದ್ಬಿಡ್ತಾರ? ಹಿಂದುಳಿದಿರೋದಕ್ಕೆ ಕಾರಣ ಏನು? ಈ ರಿಸರ್ವೇಷನ್ನು ಹಿಂದುಳಿದವ್ರನ್ನ ಮುಂದೆ ತಗೊಂಬರ್ತದೆ, ಉದ್ಧಾರ ಮಾಡ್ತದೆ ಅನ್ನೋದಕ್ಕೆ ಏನು ಆಧಾರ ಇದೆ? ಹಿಂದುಳಿದೋರಕ್ಕೆ ಅಂದರೆ ಏನು ಅಂತ ಪ್ರಶ್ನೆ ಕೇಳ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಹಿಂದುಳಿದಿರೋದು ಅಂದರೆ ಅದು ಒಂದು ರೀತಿಯ ಸೈಕಲಾಜಿಕಲ್ ಫೀಲಿಂಗ್, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ತಮ್ಮಲ್ಲಿ ತಮಗಿರ್ತಕ್ಕಂಥ ಕೀಳರಿಮೆ ಅದು. ನಮ್ಮ ಹಿಂದುಳಿದ ಸಮಾಜಗಳಲ್ಲಿ ಕೀಳರಿಮೆ ಇರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಸಮಾಜದಲ್ಲಿ ಅವರ ಜಾತಿಗೆ ಇರ್ತಕ್ಕಂಥ ಅಂತಸ್ತು.
ಉನ್ನತ ಜಾತಿಗಳಿಂದ ಯಾರು ಕರಿತೀವಿ, ಆ ಉನ್ನತ ಜಾತಿಗಳ ಅಂತಸ್ತು ಭಾಳ ಉನ್ನತ ಪ್ರಮಾಣದಲ್ಲಿರುತ್ತೆ. ಯಾರನ್ನೇ ದೊಡ್ಡ ಜಾತಿ ಅಂತ ಹೇಳ್ತೀವಿ, ಆ ದೊಡ್ಡ ಜಾತಿಗೆ ಭಾಳ ಗೌರವ ಇರುತ್ತೆ, ಭಾಳ ಮರ್ಯಾದೆ ಇರುತ್ತೆ, ಅವಕಾಶಗಳು ಜಾಸ್ತಿ ಇರ್ತದೆ. ಈ ಕೆಳ ಜಾತಿಗಳೇನಿದ್ದಾವೆ ಇವಕ್ಕೆ ಇವರ ಅಂತಸ್ತು ಭಾಳ ಕಡಿಮೆ ಇರ್ತದೆ. ಮತ್ತು ಇಲ್ಲಿ ಶ್ರೇಣೀಕೃತ ವ್ಯವಸ್ಥೆ ಇರೋದ್ರಿಂದ ಉನ್ನತ ಜಾತಿಗೆ ಅತ್ಯುನ್ನತ ಇದ್ದರೆ ನಂತರ ಬರ್ತಕ್ಕಂಥ ಜಾತಿಗಳು ಕ್ರಮೇಣ ಅದು ಇಳಿತಾ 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 ಬಂದು ಕೆಳಗಡೆ ಇರ್ತಕ್ಕಂಥ ಸಹ ಜಾತಿಗೆ ಅದು ನಿಲ್ಲಾಗ್ಬಿಡ್ತದೆ. ಅಲ್ಲಿ ಯಾವ ಅಂತಸ್ತು ಇರೋದಿಲ್ಲ. ಯಾವ ಕೆಲಸ ಬೇಕಾದ್ರೂ ಈ ಕೀಳು ಕೆಲಸ ಎಲ್ಲ ಅವರಿಗೆ ವಹಿಸ್ತಾ ಇರ್ತಾರೆ. ಅವರು ಸಹಿತ ಪಾಪ ವಿರೋಧ ಇಲ್ಲದೆ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದು ಬದಲಾಗಬೇಕು ಅಂತ ಹೇಳಿದ್ರೆ ಉನ್ನತ ಜಾತಿಗಳು ಉನ್ನತ ಅಂತಸ್ತನ್ನು ಪಡೆದಿರೋದಕ್ಕೆ ಏನು ಕಾರಣ ತಿಳ್ಕೊಬೇಕು. ಆ ಜಾತಿಯ ಕೈಲಿರ್ತಕ್ಕಂಥ ಉನ್ನತ ಅಧಿಕಾರ, ಆ ಅಧಿಕಾರ ಬರೋದಕ್ಕೆ ಉನ್ನತ ಶಿಕ್ಷಣ ಮತ್ತು ಆ ಶಿಕ್ಷಣಕ್ಕೆ ತಕ್ಕಂಥ ಉನ್ನತ ಹುದ್ದೆಗಳು ಅವ್ರಿಗೆ ಹೆಚ್ಚಿನ ಪ್ರಮಾಣದಲ್ಲಿರೋದೇ ಇದಕ್ಕೆ ಕಾರಣ. ಹಾಗಾದರೆ ಈ ಕೆಳಜಾತಿಗಳಲ್ಲಿ, ಹಿಂದುಳಿದ ಜಾತಿಗಳಲ್ಲಿ ಆ ಬದಲಾವಣೆ ಬರಬೇಕು ಅಥವಾ ಈ ಜಾತಿಗಳು ಉನ್ನತ ಸ್ಥಾನ ಪಡಿಬೇಕು ಅಂತ ಹೇಳಿದ್ರೆ ಈ ಹಿಂದುಳಿದ ಜಾತಿಗಳಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನಾವು ಸೃಷ್ಟಿ ಮಾಡಬೇಕಾಗುತ್ತೆ. 10 ಲಾಯರ್, 20 ಡಾಕ್ಟ್ರು, 30 ಇಂಜಿನಿಯರ್ಸ್ ಇದ್ದರೆ ಯಾವುದೇ ಒಂದು ಹಿಂದುಳಿದ ಜಾತಿ ಅದನ್ನು ನಾನು ಮುಂದುವರೆದ ಜಾತಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಆ ರೀತಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಆ ಜಾತಿ ಒಳಗೆ ಹುಟ್ಟಿದ್ರೆ ಬೇರೆಯವರು ಆ ಸಮಾಜದ ಮೇಲೆ ಕೈ ಇಡೋದಕ್ಕೆ, ದಬ್ಬಾಳಿಕೆ ಮಾಡೋದಕ್ಕೆ ಅಂಜುತ್ತಾರೆ. ಅಷ್ಟು ಮಾತ್ರ ಅಲ್ಲ, ಈ ಸಮಾಜದೊಳಗಡೆ ಒಂದು ಆತ್ಮವಿಶ್ವಾಸ ಬರುತ್ತೆ. ಈ ಜಾತಿಯಲ್ಲಿ ಇರ್ತಕ್ಕಂಥ ಉನ್ನತ ಸ್ಥಾನ ಪಡೆದಿರ್ತವ್ರನ್ನ ನೋಡ್ತಾ ನೋಡ್ತಾ ನಾನು ಯಾಕೆ ಆಗಬಾರ್ದು ಅಂತೇಳಿ ಆ ರೀತಿ ಉನ್ನತ ಸ್ಥಾನ ಪಡೆದವ್ರನ್ನ ತಮ್ಮ ರೋಲ್ ಮಾಡೆಲ್ಸ್ ಆಗಿ ತಗೋತಾರೆ. ಆ ಮೂಲಕ ಸಮಾಜದೊಳಗಡೆ ಒಂದು ಮಾನಸಿಕ ಶಕ್ತಿ ಉಂಟಾಗ್ತದೆ. ಇದು ಮೀಸಲಾತಿಯ ಉದ್ದೇಶ. ಈ ಉದ್ದೇಶವನ್ನು ಸಫಲ ಮಾಡಬೇಕು ಅಂದರೆ ಹಿಂದುಳಿದ ಜಾತಿಗಳಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಬೇಕಂದ್ರೆ ಅದಕ್ಕೆ ಮೀಸಲಾತಿ ಅಲ್ಲದೆ ಬೇರೆ ಸಾಧನ ಇಲ್ಲ. ಮೀಸಲಾತಿ ಮೂಲಕ ಎಲ್ಲ ಇಡೀ ಸಮಾಜ ಉದ್ಧಾರ ಆಗುತ್ತೆ ಅಂತ ಹೇಳಲ್ಲ, ಅದು ಸಾಧ್ಯನೂ ಇಲ್ಲ. ಆದರೆ ಆ ಮೀಸಲಾತಿಯನ್ನು ಪಡೆದಂದು ಉಟ್ಕೊಂಡಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ತಮ್ಮ ಸಮಾಜದಲ್ಲಿ ಬದಲಾವಣೆ ಬರೋದಕ್ಕೆ ಕಾರಣಕರ್ತರಾಗ್ತಾರೆ. ಇದುವೇ ಮೀಸಲಾತಿಯ ಉದ್ದೇಶ ಅಂತ ಹೇಳಿದ್ರು. ಮತ್ತು ಈ ಉದ್ದೇಶ ಈಡೇರೋದಕ್ಕೆ ಎಷ್ಟು ವರ್ಷ ಬೇಕಾಗ್ಬೋದು, ಎಷ್ಟು ಯಾವ ಪ್ರಮಾಣದಲ್ಲಿ ಈ ಉನ್ನತ ಅಧಿಕಾರಿಗಳು, ಈ ಜಾತಿಯಲ್ಲಿ ಹುಟ್ಟಿದಂಥ ಉನ್ನತ ಅಧಿಕಾರಿಗಳು ತಮ್ಮ ಸಮಾಜದ ಒಳಗಡೆ ಅವರು ಸೇರ್ಕೋತಾರೋ, ಸಮಾಜದೊಳಗಡೆ ಒಂದಾಗ್ತಾರೋ, ಅದು ಆ ವೇಗವನ್ನು ಆಧರಿಸಿದೆ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು 55ರಲ್ಲಿ 10 ಲಾಯರು, 20 ಡಾಕ್ಟ್ರು, 30 ಇಂಜಿನಿಯರ್ಸ್. ಇವತ್ತು ಲಕ್ಷಾಂತರ ಲಾಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ. ಆದರೂ ಸಹಿತ ಈ ಉನ್ನತ ಜಾತಿಗಳು, ಜಾತಿವಾದಿಗಳು ನಮ್ಮ ಸಮಾಜದ ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮಾಡೋದಕ್ಕೆ ಯಾವುದೇ ಅಂಜಿಕೆ ಇಲ್ಲ.
ಚಿತ್ರದುರ್ಗದಲ್ಲಿ ಒಂದು ಹೆಣ್ಮಗು ಕಳೆದ 2-3 ವಾರಗಳ ಹಿಂದೆ ಭಾಳ ಭೀಕರವಾಗಿ ಹಲ್ಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಸೀಮೆಣ್ಣೆ ಸುರಿದು ಅದನ್ನು ಸುಟ್ಟಾಕಿದ್ದಾರೆ ಅವಳನ್ನ. ಯಾಕೆ ಆಗ್ತಾ ಇದೆ? ಕಳೆದ ಒಂದು ತಿಂಗಳಿಂದ ಪ್ರಜಾವಾಣಿಯಲ್ಲಿ ಒಂದು ರಿಪೋರ್ಟ್ ಬಂತು. 2023, 22, 23ರಲ್ಲಿ 52,000 ಜನ ಮ್ಯಾನ್ ಹೋಲಲ್ಲಿ, ಅಂದರೆ ಕಕಸ್ ಗುಂಡಿಯಲ್ಲಿ ಬಿದ್ದು ಸತ್ತಿದ್ದಾರೆ. ಇವತ್ತಿಗೂ ಇದು ನಡೀತಾ ಇದೆ. ಬಾಬಾ ಸಾಹೇಬ್ರು ಹೇಳಿದ್ರು, ನಮ್ಮ ಜಾತಿಲಿ ಹುಟ್ಟಿದಂಥ ಈ ಉನ್ನತ ಅಧಿಕಾರಿಗಳು ನೋಡಿ ಈ ಥರ ಕೀಳು ಕೆಲಸಗಳು ಮಾಡೋದಕ್ಕೆ ನಮ್ಮ ಜನ ನಿರಾಕರಿಸ್ತಾರೆ. ಯಾಕಂದರೆ ತಮ್ಮ ಜಾತಿಯಲ್ಲೇ ಹುಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ನೋಡಿ ಅವ್ರ ಥರ ನಾನು ಆಗಬೇಕು ಅಂತಕ್ಕಂಥ ಒಂದು ವಿಶ್ವಾಸ ಬರುತ್ತೆ. ಮತ್ತು ಗೋಲ್, ದೊಡ್ಡದು ಗೋಲ್ ಇಡೋದಕ್ಕೆ, ದೊಡ್ಡ ದೊಡ್ಡ ಗುರಿ ಅದನ್ನು ಇಡೋದಕ್ಕೆ ಜನ ಸ್ಟಾರ್ಟ್ ಮಾಡ್ತಾರೆ. ಬೇರೆ ಜಾತಿಯವರಲ್ಲೂ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದರೆ ಅವ್ರಂಗೆ ನಾನು ಆಗಬೇಕು ಅಂತ ನಾವು ಬಯಸೋದಿಲ್ಲ. ಯಾಕಂದರೆ ಅವ್ರ ಹಿನ್ನೆಲೆಯೇ ಬೇರೆ, ಅವ್ರು ಮೊದಲಿಂದ ಆಗಿದ್ದಾರೆ, ಶ್ರೀಮಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ನಮ್ಮ ಕೈಲಿ ಆಗಲ್ಲ ಅನ್ನೋ ಒಂದು ಭಾವನೆ ಇರುತ್ತೆ. ಆದರೆ ನಮ್ಮ ಸಮಾಜದಲ್ಲಿ ಒಬ್ಬರು ಆ ಸಾಧನೆ ಮಾಡಿದಾಗ ಅವ್ರು ಮಾಡಿದ್ದಾರೆ, ನಾನು ಯಾಕೆ ಮಾಡಬಾರ್ದು, ನನ್ನಿಂದ ಯಾಕೆ ಆಗೋಲ್ಲ ಅಂತಕ್ಕಂಥ ಒಂದು ಸಾಧ್ಯತೆ ಉಂಟಾಗ್ತದೆ. ಆ ಸಾಧ್ಯತೆಗಳನ್ನ ಸೃಷ್ಟಿ ಮಾಡೋದು ಈ ರಿಸರ್ವೇಷನ್. ಈ ರಿಸರ್ವೇಷನ್ ಅನ್ನೋದು ಆ ಕಾರಣಕ್ಕಾಗಿ ಭಾಳ ಅತ್ಯವಶ್ಯಕ. ಎಲ್ಲಿ ತನಕ ಬೇಕಾಗುತ್ತೆ, ಎಲ್ಲಿ ತನಕ ಈ ಸಮಾಜದಲ್ಲಿ ಆ ರೀತಿಯ ಒಂದು ಭಾವನೆ ಉಂಟಾಗಿ ರಿಸರ್ವೇಷನ್ ಬೇಡ, ನನ್ನ ಕಾಲ ಮೇಲೆ ನಾನು ನಿಂತ್ಕೋತೀನಿ ಅನ್ನೋ ಲೆವೆಲ್ಗೆ ಬಂದ್ಬಿಡ್ತದೋ ಅವತ್ತು ರಿಸರ್ವೇಷನ್ ಬೇಕಾಗೋದಿಲ್ಲ. ಸದಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಬೌದ್ಧ ಧರ್ಮಕ್ಕೆ ನೀವೆಲ್ಲ ಕನ್ವರ್ಟ್ ಆಗ್ಬೇಕಂತ ಹೇಳಿದಾಗ ಭಾಳ ಜನ ಹೇಳ್ತಾರೆ ಬೌದ್ಧ ಧರ್ಮಕ್ಕೆ ನಾವು ಮತಾಂತರ ಆದರೆ ರಿಸರ್ವೇಷನ್ ಹೋಗ್ಬಿಡುತ್ತೆ ಅಂತೇಳಿ. ಬಾಬಾ ಸಾಹೇಬ್ ಹೇಳ್ತಾರೆ, ಇವತ್ತ ನಾಳೆ ರಿಸರ್ವೇಷನ್ ಹೋಗಲೇಬೇಕು, ಇವತ್ತಲ್ಲ ಅಂದರೆ ನಾಳೆ ಹೋಗಲೇಬೇಕದು. ಇದು ನಿರಂತರವಾಗಿ ಇರೋದಿಲ್ಲ. ಇದು ಕುಂಟನಿಗೆ ಒಂದು ಊರುಗೋಲು ಇದ್ದಂಗೆ ಅಷ್ಟೇ. ನೀವು ಎಲ್ಲಿ ತನಕ ಊರುಗೋಲು ನಂಬ್ಕೊಂಡಿರ್ತೀರ ಅಲ್ಲಿ ತನಕ ನೀವು ಕುಂಟರಾಗೇ ಇರ್ತೀರ. ನೋಡಿ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿ 70 ವರ್ಷ ಆಗೋಯ್ತು, 75 ವರ್ಷ ಆಗೋಯ್ತು. ಆದರೆ ಇವತ್ತಿಗೂ ಸಹಿತ ನಾವು ಮೀಸಲಾತಿಯಾಗಿ ಬಡ್ದಾಡ್ತಾ ಇದ್ದೀವಿ. ನನಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕು ಅಂತ ಇದ್ದೀವಿ. ಆದರೆ ಮೀಸಲಾತಿಯ ಉದ್ದೇಶ ಈಡೇರಿಲ್ವಲ್ಲ ಇನ್ನೂ. ಇವತ್ತಿಗೂ ನಮ್ಮ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ನಡೀತದಲ್ಲ, ಕಾರಣ ಏನು? ಕಾರಣ ಇಷ್ಟೇನೆ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ಸಂದರ್ಭದಲ್ಲಿ ಹೇಳ್ತಾರೆ. ಒಂದು 56ನೇ ಇಸ್ವಿ ಮಾರ್ಚ್ 15ನೇ ತಾರೀಕು, ಇನ್ನೊಂದು ಅವರ ಕೊನೆಯ ದಿನಗಳಲ್ಲಿ ಹೇಳ್ತಾರೆ. ನನ್ನ ಹೋರಾಟದಿಂದ ಮೀಸಲಾತಿ ಪಡೆದಂಥ ಜನ ಕೆಲವೇ ಜನರು ಉನ್ನತ ಅಧಿಕಾರ ಪಡೆದ್ರು, ವಿದ್ಯೆ ಪಡೆದ್ರು, ಅನುಕೂಲ ಪಡೆದ್ರು, ಎಲ್ಲ ಪಡೆದ್ರು. ಆದರೆ ತಮ್ಮ ಸಮಾಜವನ್ನು ಮರೆತುಬಿಟ್ರು. ತಮ್ಮ ಸಮಾಜದಲ್ಲಿ ನಾನು ಹುಟ್ಟಿ ಬೆಳೆದಿದ್ದೀನಿ, ಈ ಸಮಾಜಕ್ಕೆ ಸೇರಿದವನು ಅನ್ನೋ ಭಾವನೆಯೇ ಇಲ್ಲದೆ ದೂರ ಉಳಿದ್ಬಿಟ್ರು. ಅವ್ರು ದೂರ ಉಳಿದಿದ್ದರಿಂದ ಈ ಸಮಾಜದ ಬಗ್ಗೆ ಅವ್ರಿಗೆ ಇರಬೇಕಾದ ಕಾಳಜಿ ಅವರಲ್ಲಿ ಇಲ್ಲದೆ ಇರೋದ್ರಿಂದ ಈ ಸಮಾಜದ ಸಂಪರ್ಕ ಕಡ್ಕೊಂಬಿಟ್ರು. ಈ ಸಮಾಜನ ರಕ್ಷಿಸ್ಬೇಕಂತ ಭಾವನೆ ಯಾವಾಗ ಬರುತ್ತೆ? ಸಮಾಜವನ್ನು ಅವರು ಪ್ರೀತಿಸಿದಾಗ, ಸಮಾಜದ ಬಗ್ಗೆ ಅಭಿಮಾನ ಇದ್ದಾಗ. ಅಭಿಮಾನ ಇಲ್ಲ ಅಂತ ಹೇಳಿದಾಗ ಆ ಸಮಾಜಕ್ಕೆ ಏನಾದರೂ ಸರಿ ಅಂತ ಅವ್ರ ಕಾಳಜಿ ಇರೋದಿಲ್ಲ, ಕೇರ್ ಮಾಡೋದಿಲ್ಲ ಅಷ್ಟೇ. ಹಾಗಾಗಿನೇ ಮೇಲ್ಜಾತಿಯವರು ಭಾಳ ನಿರ್ಭಯವಾಗಿ ನಮ್ಮ ಸಮಾಜದಲ್ಲಿ ನುಗ್ಗಿ ದಾಂಧಲೆ ಎಬ್ಬಿಸ್ತಾ ಇದ್ದಾರೆ. ಇದೇ ಕಾರಣ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ ಅಂದರೆ, it's a disease of alienation. ತನ್ನ ಸಮಾಜ, ತಾನು ಹುಟ್ಟಿದಂಥ ಸಮಾಜ ದೂರ ಹೋಗ್ತಕ್ಕಂಥ ದೊಡ್ಡ ರೋಗ ಇದು. ಆ ರೋಗ ಇವತ್ತು ಭೀಕರವಾಗಿದೆ.
ಸೊ ರಿಸರ್ವೇಷನಿಂದ ನಿಮ್ಗೆ ಹೆಚ್ಚು ಪ್ರಮಾಣ ಬರ್ಬೋದು, ಆದರೆ ಈ ರೋಗದಿಂದ ಮುಕ್ತಿ ಪಡೀಲಿಲ್ಲ ಅಂತ ಹೇಳಿದ್ರೆ ಆ ರಿಸರ್ವೇಷನ್ ಏನು ಪ್ರಯೋಜನ? ಕೆಲವೇ ಕುಟುಂಬಗಳು ಎಲ್ಲ ಅನುಕೂಲಕ್ಕೆ ಪಡಿಬೋದು, ಅಧಿಕಾರ ಅಂತಸ್ತು ಪಡಿಬೋದು, ಬಟ್ ಸಮಾಜಕ್ಕೆ ಏನು ಲಾಭ? ಇದನ್ನು ನೀವು ಆಲೋಚನೆ ಮಾಡಬೇಕು. ನಾವೀಗ ಅದನ್ನು ನೀವು ಆಲೋಚನೆ ಮಾಡಬೇಕಾಗುತ್ತೆ. ನಾವು ಪಡೆದಂಥ ರಿಸರ್ವೇಷನ್ ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ತಾ ಇದೆಯಾ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಎರಡನೇದು ಏನಂತ ಹೇಳಿದ್ರೆ, ಅವತ್ತು ಆಗಸ್ಟ್ 18ನೇ ತಾರೀಕು ಕೆಲವರು ಹೇಳ್ತಾ ಇದ್ರು, ನಮ್ಮಲ್ಲಿರ್ತಕ್ಕಂಥ ಕೆಲವು ಜಾತಿಗಳನ್ನ ಮಾದಿಗರಿಗೆ ಸೇರಿಸ್ಬಿಟ್ಟಿದ್ದಾರೆ, ಇನ್ನು ಕೆಲವು ಜಾತಿಗಳನ್ನ ಬೋವಿ ಲಂಬಾಣಿಗಳಲ್ಲಿ ಸೇರಿಸ್ಬಿಟ್ಟಿದ್ದಾರೆ, ಆಮೇಲೆ ಪ್ರವರ್ಗ 1ರಲ್ಲಿ ಸೇರಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಒಂದು 16 ಜಾತಿಗಳ ಲಿಸ್ಟ್ ಮಾಡಿ, ಈ ಜಾತಿಗಳು ಜನಸಂಖ್ಯೆ ಸುಮಾರು 1,35,000 ಇತ್ತು. ಮತ್ತೆರಡು ಜಾತಿಗಳು ಪರಯ ಮತ್ತು ಪರವನ್ ಈ ಥರ ಜಾತಿಗಳು, ಅವರು 2,58,000, ಇವರು ನಮಗೆ ಸೇರಬೇಕಾಗಿತ್ತು, ಇವ್ರನ್ನ ಮಾದಿಗರಲ್ಲಿ ಸೇರಿಸಿದ್ದಾರೆ ಅಂತೇಳಿ, ಇವರು ನಮ್ಮವರು ಅಂತ ಹೇಳಿದ್ರು. ನಿಮಗೆ ಇವಾಗ ಗೊತ್ತಾಯ್ತು ಅವ್ರು ನಮ್ಮವರು ಅಂತೇಳಿ? ಇಲ್ಲಿ ತನಕ ಯಾಕೆ ಅವ್ರು ನಮ್ಮವರು ಅಂತ ಅನಿಸಿಲ್ಲ? ಏನು ನೀವು 16 ಜಾತಿಗಳು ನೀವು ಪಟ್ಟಿ ಮಾಡಿದ್ದೀರಾ, ಆ ಪಟ್ಟಿ ಮಾಡಿರೋ ಜಾತಿಗಳನ್ನ ಯಾಕೆ ನಾಗಮೋಹನ್ ದಾಸ್ ಅವರು ಪ್ರವರ್ಗ ಎನಲ್ಲಿ ಅಥವಾ ಪ್ರವರ್ಗ ಬಿನಲ್ಲಿ ಯಾಕೆ ಸೇರಿಸಿದ್ರು? ಅವರು ಹಿಂದುಳಿದಿದ್ದಾರೆ ಅನ್ನೋ ಕಾರಣಕ್ಕೆ. ಅಂದರೆ ಇಷ್ಟು ದಿನ ಅವರು ನಿಮ್ಮೊಟ್ಟಿಗೆ ಇದ್ರಲ್ಲ, ಅಂದರೆ ನಮ್ಮೊಟ್ಟಿಗೆ ಇದ್ರಲ್ವ, ಬಲಗೈ ಜೊತೆ ನಮ್ಮ ಜೊತೆನೇ ಇದ್ರು ಅವರು, ನಮ್ಮ ಜೊತೆಲೇ ಇದ್ದು ಅವ್ರು ಮುಂದುವರೆದಿಲ್ಲ ಅಂದರೆ ಅದಕ್ಕೆ ಯಾರು ಕಾರಣ? ಏನು ಕಾರಣ ಅದಕ್ಕೆ? ಅವ್ರು ನಮ್ಮ ಜೊತೆ ಇದ್ದಾರೆ, ಇದ್ದರು, ಅವ್ರು ಹಿಂದುಳಿದಿದ್ರು ಪರವಾಗಿಲ್ಲ, ಏನು ಲಾಯಕ್ ಇಲ್ದಿದ್ರು ಪರವಾಗಿಲ್ಲ, ಅವ್ರು ನಮ್ಮ ಜೊತೆ ಇದ್ದರೆ ಸಾಕು. ಯಾತಕ್ಕೆ ಬೇಕು ನಮಗೆ? ನಂಬರ್ಗಾಗಬೇಕಷ್ಟೇ, ಲೆಕ್ಕಕ್ಕುಂಟು ಆಟಕ್ಕಿಲ್ಲ. ಇದು ಕತೆ. ನಂಬರ್ಗಾಗಿ ನಾವು ನಮ್ಮ ಜನಸಂಖ್ಯೆ ದೊಡ್ಡದಂತೇಳಿ ಆ ಪ್ರಮಾಣದಲ್ಲಿ ರಿಸರ್ವೇಷನ್ ತಗೋತೀವಿ. ಆದರೆ ಆ ಥರ ಹೆಚ್ಚುವರಿ ರಿಸರ್ವೇಷನ್ ಪಡೆದಿದ್ದು ಆ ಸಮಾಜಕ್ಕೆ ಉಪಯೋಗ ಆಗ್ತಾಯಿದೆ ಅಂತ ನಾವು ಯೋಚನೆ ಮಾಡಿದ್ದೀವ? ಇಷ್ಟು ವರ್ಷ ಅವ್ರು ನಮ್ಮೊಟ್ಟಿಗೆ ಇದ್ರಲ್ಲ, ನಮ್ಮೊಟ್ಟಿಗೆ ಇದ್ರೂ ಅವ್ರು ಮುಂದುವರೆದಿಲ್ಲ ಅಂದರೆ ಅದಕ್ಕೆ ಯಾರು ಕಾರಣ? ಇವತ್ತು ಪರಯನ್ಗಳು ಅವ್ರು ನಮ್ಮವರು ಅಂತ ನೀವು ಹೇಳ್ತೀರಾ. ಹಾಗಾದ್ರೆ ಈ ಪರೆಯರ್ಗಳು ಯಾತಕ್ಕೆ ಸೆನ್ಸಸ್ ಟೈಮಲ್ಲಿ ನಾವು ಪರಿಯರ್ ಅಂತ ಕೊಟ್ಟರು? ಅವ್ರು ಯಾಕೆ ನಾವು ಹೊಲೆಯರ್ ಅಂತ ಕೊಡಲಿಲ್ಲ? ಇಷ್ಟು ದಿನ ಹೊಲೆಯರ್ ಅಂತ ಹೇಳ್ಕೊಂಡಿದ್ದವರು ಈ ಸೆನ್ಸಸ್ಸಲ್ಲಿ ಯಾಕೆ ನಾವು ಪರಿಯರ್ ಅಂತ ಹೇಳಿದ್ರು? ಅದಕ್ಕೆ ನಾಗಮೋಹನ್ ದಾಸ್ ವರದಿ ಕಾರಣ ಅಲ್ಲ. ಅದಕ್ಕೆ ಅವರು ತಾರತಮ್ಯವನ್ನು ಹೊಲೆಯರಿಂದಲೇ ಅನುಭವಿಸಿದ್ದಾರೆ. ಇದು ವಾಸ್ತವಾಂಶ. ಇದನ್ನು ನಾವು ಸರಿಪಡಿಸ್ಕೋಬೇಕು. ನನಗೆ ದುಂಡು ಮೇಜಿನ ಸಭೆಯಲ್ಲಿ ನಡೆದಂಥ ಘಟನೆಗಳು ನೆನಪಾಗ್ತವೆ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಹಿಂದೂಗಳಲ್ಲ ಅಂದರು. ಅದರ ಬ್ರಾಹ್ಮಣರು ಗಾಂಧಿ ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಹಿಂದೂಗಳು ಅಂತ ಹೇಳಿದ್ರು. ನಾವೆಲ್ಲ ಹಿಂದೂಗಳಂತ ಯಾತಕ್ಕೆ ಸೇರಿಸ್ಕೊಂಡ್ರಂದ್ರೆ ಲೆಕ್ಕಕ್ಕಷ್ಟೇ, ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಅಧಿಕಾರ ಸಿಕ್ಕಲಿ ಅಂತೇಳಿ. ಆದರೆ ಬಾಬಾ ಸಾಹೇಬ್ ಹೇಳಿದ್ರು ನಾವು ಹಿಂದೂಗಳೆಲ್ಲ, ಹಂಗಾಗಿ ನಮಗೆ ಪ್ರತ್ಯೇಕ ಚುನಾಯಿತರು ಬೇಕು ಅಂತ ಕೇಳಿದ್ರು. ಯಾಕೆ ಕೇಳಿದ್ರು ಅಂತ ಹೇಳಿದ್ರೆ, ನಿಮ್ಮ ಜೊತೆಲಿ ನಾವು ಇರೋದ್ರಿಂದ ನಮಗಿನ್ನೂ ತಾರತಮ್ಯಗಳು ಜಾಸ್ತಿ ಆಗುತ್ತೆ, ಅದು ಬೇರೆ ಯಾರಿಂದಲ್ಲ ನಿಮ್ಮಿಂದನೇ ಆಗುತ್ತೆ, ನಾನು ನಿಮ್ಮ ಜೊತೆ ಇರೋಲ್ಲ, ನಮಗೆ ಪ್ರತ್ಯೇಕ ಮಾಡಿ ಅಂತ ಹೇಳಿದ್ರು. ಆದರೆ ಅವಾಗ ಹೇಳಿದ್ರು ನೀವೆಲ್ಲ ನಮ್ಮ ಹಿಂದೂಗಳು ಅಂತೇಳಿ. ಅದೇ ಥರದ ಮನೋಭಾವ ಇವತ್ತು ನಮ್ಮಲ್ಲೂ ಇದೆ. ಇವರು ನಮ್ಮವರು ಅಂತ ನೀವು ಹೇಳ್ತಾ ಇದ್ರಿ ಯಾಕಂತ ಹೇಳಿದ್ರೆ ಲೆಕ್ಕ ಕಡಿಮೆ ಆಗುತ್ತೆ, ಇದೇ ಕಾರಣಕ್ಕಾಗಿ. ಈ ಲೆಕ್ಕ ಮತ್ತೆ ಸೇರಿಸ್ರಿ, ಮತ್ತೆ ನಮ್ಮ ಪ್ರಮಾಣ ಜಾಸ್ತಿ ಮಾಡಿ. ಆಯಿತು, ಪ್ರಮಾಣ ಜಾಸ್ತಿ ಆಗಲಿ, ಆದರೆ ಹೆಚ್ಚಾದಂಥ ಪ್ರಮಾಣ ಈ ಜಾತಿಗಳಿಗೆ, ಪರೆಯ ಆಗಲಿ, ಅಲ್ಸರ್ ಆಗಲಿ, ಬಂಡಿ ಆಗಲಿ, ಮಸ್ತಿ ಆಗಲಿ, ಈ ಜಾತಿಗಳಿಗೆ ಅದು ಬಳಕೆ ಆಗುತ್ತೆ, ಅದು ಅವ್ರಿಗೆ ಸೇರುತ್ತೆ ಅನ್ನೋದು ಗ್ಯಾರಂಟಿ ನೀವು ಕೊಡ್ತೀರಾ? ಇದನ್ನು ಇವತ್ತು ಆತ್ಮಶೋಧನೆ ಮಾಡ್ಕೋಬೇಕಾಗುತ್ತೆ. ಬಂಧುಗಳೇ, ಈ ಮನೋಭಾವದಿಂದ ದೂರ ಬಂದು ನಾವು ಪಡೆದಂಥ ಮೀಸಲಾತಿ ನಮ್ಮ ಜನರಿಗೆ ಬಳಕೆ ಆಗಬೇಕು. ಇದು ಬರೀ ಹೊಲೆಯರು ಮಾತ್ರ ಅಲ್ಲ, ಮಾದಿಗರಲ್ಲೂ ಈ ಮನೋಭಾವ ಇದೆ, ಬೋವಿಗಳಲ್ಲೂ ಇದೆ, ಲಂಬಾಣಿಗಳು ಇದೆ. ಲಂಬಾಣಿಗಳನ್ನು ಮೊನ್ನೆ ಗೆಳೆಯರು ಹೇಳ್ತಾಯಿದ್ರು, ಅಲ್ಲಿ ಲಂಬಾಣಿಗಳು ಕೆಲವರು CBT, ನಾನು CLT ಒಂದು, VLT ಅಂತ. CLT ಅಂದರೆ ಸಿಟಿ ಬೇಸ್ಡ್ ಲಂಬಾಣಿಗಳು, CBLT. VBLT ಅಂತೇಳಿ ವಿಲೇಜ್ ಬೇಸ್ಡ್ ಲಂಬಾಣಿಗಳು. ವಿಲೇಜ್ ಬೇಸ್ಡ್ ಲಂಬಾಣಿಗಳು ಅಂದರೆ ಹಳ್ಳಿಲಿರ್ತಕ್ಕಂಥ ಪೆದ್ರು, ಅವಿದ್ಯಾವಂತರು. ಅವ್ರ ಜೊತೆ ಯಾವುದೇ ರೀತಿ ಮದುವೆ ಸಂಬಂಧಗಳು ಈ ನಗರಗಳಲ್ಲಿ ಮಾಡೋದಿಲ್ವಂತೆ. ಈ ಭೇದ ಇದೆ. ಮೀಸಲಾತಿ ಮೂಲಕ ಸಮಾಜದೊಳಗಡೆ ವರ್ಗಗಳು ಉಂಟಾಗ್ತಾ ಇದೆ. ನಮ್ಮೊಳಗಡೆ ಮೇಲ್ವರ್ಗ ಬಂದು ಕೆಳಗಡೆ ಇರ್ತಕ್ಕಂಥವ್ರ ಕಡೆ ನೋಡೋದೇ ಇಲ್ಲ, ಅವ್ರ ಬಗ್ಗೆ ಚಿಂತನೆಯನ್ನು ಮಾಡೋದಿಲ್ಲ. ಆದರೆ ಮೀಸಲಾತಿ ಇರೋದು for a social purpose, social cause, social equality. ಇಡೀ ಸಮಾಜ ಶಕ್ತಿವಂತ ಆಗಬೇಕು ಅಂತೇಳಿ ಮೀಸಲಾತಿಯ ಉದ್ದೇಶವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಟ್ಟಿದ್ದು. ಆದರೆ ನಾವು ಅದರಲ್ಲಿ ವರ್ಗಗಳನ್ನ ಹುಟ್ಟಾಕಿ ಆ ವರ್ಗವನ್ನು ನಿರಂತರವಾಗಿ ಅದು ಮೇಲ್ವರ್ಗವಾಗೇ ಇರಬೇಕಂತ ನಮ್ಮೊಳಗಡೆ ವರ್ಗಗಳನ್ನ ನಾವು ಸೃಷ್ಟಿ ಮಾಡ್ತಾಯಿದ್ದೀವಿ. ಇದು ತಪ್ಪಬೇಕು. ಇದಕ್ಕೆ ನಮ್ಮ ಮನೋಭಾವ ಬದಲಾವಣೆ ಆಗಬೇಕು. ಸೊ ಮೀಸಲಾತಿ ಮೀರಿ ನಾವು ಬೆಳಿಬೇಕಾಗುತ್ತೆ, ಮೀಸಲಾತಿ ದಾಟಿ ನಾವು ಹೋಗ್ಬೇಕಾಗುತ್ತೆ. ಪಡೆದವರೇ ಪಡೆದ್ರೆ ಪ್ರಯೋಜನ ಇಲ್ಲ. ಯಾಕಂತ ಹೇಳಿದ್ರೆ ಇಂದಲ್ಲ ನಾಳೆ ಭಾಳ ಬೇಗನೆ ಸುಪ್ರೀಂ ಕೋರ್ಟಲ್ಲಿ ಒಂದು ವಿಷಯ ನಡೀತಾ ಇದೆ, ಕ್ರೀಮಿ ಲೇಯರ್ ತರಬೇಕು ಅಂತೇಳಿ. ಅದು ಇವತ್ತಲ್ಲ ನಾಳೆ ಆಗ್ಬಿಡುತ್ತೆ ಅದು. ಅದಕ್ಕೆ ಸಪೋರ್ಟರ್ಸು ನಮ್ಮಲ್ಲಿರ್ತಕ್ಕಂಥ ಈ ಜಾತಿಗಳಿರ್ತಕ್ಕಂಥ ಕೆಳವರ್ಗ ಜನನೇ ಅದನ್ನು ಬೆಂಬಲಿಸ್ತಾರೆ. ಈ ಅಪಾಯದಿಂದ ಪಾರಾಗಬೇಕಾದ್ರೆ ನಮ್ಮ ನಮ್ಮ ಸಮಾಜದಲ್ಲೇ ಇರ್ತಕ್ಕಂಥ ಇತರ ಸಣ್ಣ ಪುಟ್ಟ ಜಾತಿಗಳು, ಅವ್ರೇನು ಕೆಳವರ್ಗದಲ್ಲಿದ್ದಾರೆ, ಸಾಮಾಜಿಕವಾಗಿ ಮೇಲೆ ಬಂದಿಲ್ಲ, ಆರ್ಥಿಕವಾಗಿ ಬೆಳೆದಿಲ್ಲ, ಉದ್ಯೋಗದಲ್ಲಿ ಇಲ್ಲ, ಶಿಕ್ಷಣದಲ್ಲಿ ಇಲ್ಲ, ರಾಜಕೀಯದಲ್ಲಿ ಇಲ್ಲ, ಅವ್ರ ಬಗ್ಗೆ ನಾವು ಗಮನ ಕೊಡಬೇಕಾಗುತ್ತೆ. ಇಲ್ಲಿ ತನಕ ಏನು ಅಧಿಕಾರವನ್ನು ಪಡೀದೇ ಇದ್ದಾರೆ ಅವ್ರು ಕೊಡೋ ಕಡೆ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಅದು ನಿಜವಾದ ಅಂಬೇಡ್ಕರ್ ವಾದ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪ್ರಣಾಳಿಕೆಯಿಂದ ಬರೀತಾರೆ, ಅಧಿಕಾರ ಎಲ್ರಿಗೂ ಸಮಾನ ಅವಕಾಶ ಇದೆ ಅಧಿಕಾರದಲ್ಲಿ. ಆದರೆ ಇಲ್ಲಿ ತನಕ ಯಾವ ಅವಕಾಶವನ್ನು ಪಡೆದೇ ಇರ್ತಕ್ಕಂಥವ್ರು, ಅಧಿಕಾರ ವಂಚಿತರಿದ್ದಾರಲ್ಲ, ಅವ್ರಿಗೆ ಆದ್ಯತೆ ಕೊಡಬೇಕು ಅಂತ ಹೇಳುತ್ತೆ. ಒಬ್ಬ ಅಂಬೇಡ್ಕರ್ವಾದಿಯಾಗಿ ನಾವು ಈ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಇಡೀ ಸಮಾಜ ಬೆಳೀಲಿಕ್ಕೆ ಸಾಧ್ಯ, ಮತ್ತು ನಾವು ಸಮರ್ಥರಾಗಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಆಲೋಚನೆ ಮಾಡ್ತೀರಂತ ನಾನು ವಿನಂತಿ ಮಾಡ್ಕೋತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.